Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಹೊಲದಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಕೊಟ್ಟಿಗೆ ಕಸ ಎಲ್ಲನ ಹಾಕ್ಬಿಟ್ಟು ಟೀ ಕುಡ್ಕೊಂಡು ಮಕ್ಳಿಗೆ ಹಾಲು ಕೊಟ್ಬಿಟ್ಟು ನಾನು ಜಮೀನು ಹತ್ರ ಬಂದಿದ್ದೀನಿ. ನಮ್ಮ ಅಮ್ಮ ಅಡುಗೆ ಮಾಡ್ತಾಯಿದ್ದಾರೆ. ನಾನು ಮತ್ತು ನಮ್ಮ ಮನೆಯವರೆಲ್ಲರೂ ಬಂದಿದ್ದೀವಿ. ಹಬ್ಬದ ಕೆಲಸ ಟೈಮ್ ಸಿಗಲ್ಲ ಅಂತ ಅಂದ್ಬಿಟ್ಟು ಒಂದು ನಾಲ್ಕೈದು ಲೇಬರ್ಗಳಿಗೆ ಹೇಳಿದ್ದು. ಅವರು ಬರ್ತೀವಿ ಅಂತ ಒಪ್ಕೊಂಡೋಗಿದ್ರು, ಆದರೆ ಬಂದಿಲ್ಲ, ಕೈ ಕೊಟ್ಬಿಟ್ಟು ಬೇರೆಯವ್ರಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಇನ್ನೂ ಜಾಸ್ತಿ ಕಳೆ ಬರುತ್ತೆ ಅಂತ ಅಂದ್ಬಿಟ್ಟು ಆದಷ್ಟು ನಾವೇ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ನಾವು ಕೋಸಿನ ಸಸಿ ಹಾಕಿರೋದು, ಇವಾಗ ಕೋಸಿನ ಸಸಿಗೆ ಮಣ್ಣು ಬಂದಿರೋದು. ನಮ್ಮಮ್ಮ ಗೊಬ್ಬರ, ಅವ್ರಿಗೆ ಮಂಡಿ ನೋವಲ್ವ, ಜಾಸ್ತಿ ಗೊಬ್ಬರ ಎಲ್ಲ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಅವರು ಅಡುಗೆ ಮಾಡ್ಕೊಂಡು ತಂದಿದ್ದಾರೆ. ನಾನು ಅಡುಗೆ ಗಿಡ್ಗೆ ಏನು ಮಾಡಿಲ್ಲ ಇವತ್ತು, ಬೆಳಗ್ಗೆನೇ ಬಂದುಬಿಟ್ಟೆ. ನಮ್ಮದು ಪಕ್ಷ ಬಂದು ಶುಕ್ರವಾರ ಪಕ್ಷ ಬಿದ್ದಿದೆ. ಶುಕ್ರವಾರದಷ್ಟರೊಳಗೆ ತಿಂಡಿ ಎಲ್ಲ ಮಾಡ್ಕೋಬೇಕು. ಅದ್ರ ಮಧ್ಯದಲ್ಲಿ ಈ ಕೆಲಸಗಳು ಬೇರೆ ನಮಗೆ ಸಂದಿಲಿ. ಸೊ ಹಾಗಾಗಿ ಇವಾಗ ಸದ್ಯಕ್ಕೆ ಒಂದು ಹೊಲ ಮಣ್ಣು ಎರಕಿದ್ದೀವಿ, ಇನ್ನೂ ಎರಡಿದೆ, ಆದರೆ ಇನ್ನು ಒಂದು ಮಾತ್ರ ಮಾಡಿಬಿಟ್ಟು ಮನೆಗೆ ಹೋಗ್ತೀವಿ. ಇವತ್ತು ವಾರ ಬೇರೆ ಫ್ರೆಂಡ್ಸ್, ಮನೆ ಎಲ್ಲನೂ ಕ್ಲೀನ್ ಮಾಡಬೇಕು, ಹೋಗಿ ವಾರ ಮಾಡಬೇಕು. ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಮಣ್ಣು ಗಿಣ್ಣು ಏರಕ್ಬಿಟ್ಟು ಆಮೇಲಿಂದ ಮನೆಗಡೆ ಹೋಗ್ತೀನಿ ನಾನು. ಇದು ಮೊದಲನೇ ಸಲ ಗುಣಿ ಏರಾಕ್ತಿರೋದು. ನಾವು ಮೊದಲನೇ ಸಲ ಯಾವ ಗೊಬ್ಬರ ಹಾಕ್ತಿದ್ದೀವಿ ಅಂದರೆ 20-20 ಮತ್ತು DAP ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಿದ್ದೀವಿ. ಇದು ಮೊದಲನೇ ಸತಿ ಕೊಡೋ ಗೊಬ್ಬರ. ಜಾಸ್ತಿ ಕೆಲಸಗಳು ತಡ್ಕೊಂಡಾಗ ಫ್ರೆಂಡ್ಸ್ ಒಂದು ಐದಾರು ಜನಕ್ಕೆ ಹೇಳ್ತೀವಿ, ಅವ್ರು ಬರುವಾಗ ಒಂದು ಎರಡು ಮೂರು ಜನ ಬಂದು ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ ಹೆಂಗೋ ನಮ್ಮ ಕೆಲಸಗಳು ಮುಗಿಯುತ್ತೆ. ಆದರೆ ಅವರು ಬರೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಮುಂಚಿತವಾಗಿ ಬೇಕಾದರೆ ದುಡ್ಡು ಇಸ್ಕೊಂಡೋಗಿ ಇಟ್ಕೊಂಡಿರ್ತಾರೆ. ಆದರೆ ನಾವು ಕೆಲ್ಸಕ್ಕೆ ಕರೆದಾಗ ಅಲ್ಲೇ ಅವ್ರು ಕೊಟ್ಟು ಇಸ್ಕೊಂಡಿರೋ ದುಡ್ಡೇ ಎಲ್ಲಿ ಹಿಡ್ಕೊಬಿಡ್ತಾರೋ ಅಂತ ಅಂದ್ಬಿಟ್ಟು ನಮಗೆ ಬದಲು ಬೇರೆಯವ್ರಿಗೆ ಹೋಗಿ ಅಲ್ಲೇ ಅಮೌಂಟ್ ಇಸ್ಕೊಂಡು ಹೋಗ್ತಾರೆ. ಹೀಗೆ ಇದೇ ಥರ ಮಾಡ್ತಾರೆ. ಲೇಬರ್ಗಳದ್ದೇ ನಮಗೆ ದೊಡ್ಡ ಹಿಂಸೆ. ಬತ್ತೀನಿ ಅಂತ ಅನ್ನೋದು, ಕೈ ಕೊಡೋದು. ಅವತ್ತು ಹಿಂಗೇನೆ ಒಂದು ಸಲ ಮೆಣಸಿಗೆ ಗುಣಿಗೆ 1.5 ಚೀಲದಷ್ಟು ಗೊಬ್ಬರನ ಹಾಕ್ಬಿಟ್ಟು ಬಂದ್ಬಿಟ್ಟಿದ್ದು.
ಏಕೆ ಗೊಬ್ಬರ ಹಾಕಿಲ್ವೇ?
ಬತ್ತೀವಿ ನಾಲ್ಕೈದು ಜನ ಅಂತ ಹೇಳಿದರು ಅನ್ನೋ ಕಾರಣಕ್ಕೆ ಹೋಗಿ ಗೊಬ್ಬರ ಹಾಕ್ಬಿಟ್ಟು ಬಂದ ಫ್ರೆಂಡ್ಸ್.
ಹೊಡಿ.
ಆದರೆ ಬರೋ ಹೊತ್ತಿಗೆ ಒಬ್ಬರು ಬರಲಿಲ್ಲ. ಆವಾಗ ಗೊಬ್ಬರ ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಬೇರೆ ಯಾರನ್ನೋ ಹುಡಿಕೊಂಡೋಗಿ, ಮಳೆ ಬಂದರೆ ಎಲ್ಲ ಹೊಂಟೋಗುತ್ತೆ, 1.5 ಚೀಲದ ಗೊಬ್ಬರ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೇರೆಯವ್ರನ್ನ ಹುಡಿಕೊಂಬಂದು ಆಮೇಲಿಂದ ಮಣ್ಣೇರಕಿಸ್ಕೊಂಡು. ನಮ್ಗೊಬ್ರಿಗೆ ಈ ಥರ ಮೋಸ ಮಾಡ್ತಾರೆ ಅಂತಲ್ಲ, ನಮ್ಮ ರೈತರು ಯಾರ್ಯಾರು ಇರ್ತಾರೆ ಕೆಲಸ ಮಾಡಿಸೋರು ಅವರೆಲ್ರಿಗೂ ಇದೇ ಥರ ಮೋಸ ಮಾಡಿ ಇನ್ನೊಬ್ರಿಗೆ ಹೋಗೋದು ಈ ಥರ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ಮನೆ ಹತ್ರ ಬಂದಿದ್ದೀನಿ. ಯಾಕೆಂದರೆ ಮನೆ ಹತ್ರ ಗಬ್ಬದ ಹಸು ಇದೆ ಮತ್ತು ಕರುಗಳಿದ್ದಾವೆ. ಸೊ ಅವಕ್ಕೆ ಹುಲ್ಲು ನೀರು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಹೋಗು ಅಂತ ಕಳಿಸಿದ್ರು. ಮತ್ತು ಇವ ಹಸುಗಳಿಗೆಲ್ಲ ಹುಲ್ಲಾಕ್ಬಿಟ್ಟು ಮೆಣಸಿನ್ಕಾಯಿ ಮತ್ತು ಸಾಂಬಾರನ್ನು ಒಣಗಾಕಬೇಕು ಬಿಸಿಲಿಗೆ. ಯಾಕೆ ಅಂತಂದರೆ ನಾವು ಹಬ್ಬ ಪಕ್ಷ ಅಂತ ಅಂತಂದರೆ ಬಳಸಿರೋ ಖಾರದ ಪುಡಿನ ಯೂಸ್ ಮಾಡೋದಿಲ್ಲ ಹಬ್ಬಕ್ಕೆ ಅಡುಗೆ ಮಾಡುವಾಗ. ನಾವು ವರ್ಷ ಪೂರ್ತಿ ಜಮೀನು ಕೆಲಸ ಇರೋದ್ರಿಂದ ನಮ್ಮನೆ ಖಾರದ ಪುಡಿ ಲೇಬರ್ಗಳಿಗೆಲ್ಲ ಅಡುಗೆ ಮಾಡ್ತಾ ಇರ್ತೀವಲ್ವ, ಖಾರದ ಪುಡಿ ಮನೇಲಿ ಖಾಲಿಯಾಗಿತ್ತು ಹೆಂಗಿದ್ರು, ಅದರಿಂದ ಮಾಡಿಸ್ಕೋತಾ ಇದ್ದೀವಿ. ಅಕಸ್ಮಾತು ನಮ್ಮನೇಲಿ ಖಾರದ ಪುಡಿ ಇದೆ, ಬರೀ ಅಡುಗೆಗೆ ಮಾತ್ರ ಬೇಕು ಸಪ್ರೇಟಾಗಿ ಮೀಸಲಾಗಿ ಅಂತಂದರೆ ಹೊಸ್ದಾಗಿ ಯಾರು ಖಾರದ ಪುಡಿನ ಬಿಡಿಸಿರ್ತಾರೆ ಅವ್ರಿಗೆ ನಮ್ಮನೆ ಇರೋ ಖಾರದ ಪುಡಿನ ಕೊಟ್ಬಿಟ್ಟು ಹೊಸ್ದಾಗಿ ಬಿಡಿಸಿರೋರ್ ತಾವು ಇಸ್ಕೊಂಡು ಬಂದು ಮಾಡಿದ್ರೂ ನಡೆಯುತ್ತೆ. ನಮ್ಮದು ಅಂದರೆ ಮನೇಲಿ ಖಾರದ ಪುಡಿ ಖಾಲಿಯಾಗಿತ್ತು, ಅದರಿಂದನೇ ಮಾಡ್ಕೋತಾ ಇದ್ದೀವಿ. ಸದ್ಯಕ್ಕೆ ಇವಾಗ ಮಳೆ ಟೈಮ್ ಅಲ್ವಾ, ಅದಕ್ಕೋಸ್ಕರ ಒಂದು ಸ್ವಲ್ಪ ತಂದು, ಇದು ಮೆಣಸಿನ್ಕಾಯಿ ಬಂದು ನಮ್ಮ ಗಿಡದಲ್ಲೇ ಬಿಡಿಸಿದ್ದು. ಮೆಣಸಿನ್ಕಾಯಿ ಒಣಗಿದೆ, ಆದರೆ ಅಂಗಡೀಲಿ ಸಾಂಬಾರ ಮಾತ್ರ ತಂದಿದ್ದೀವಿ. ಇದು ಒಣಗಿಸ್ಬಿಟ್ಟು ಆಮೇಲಿಂದ ಮಿಲ್ಲಿಗೆ ತಗೊಂಡೋಗಿ ಬಿಡಿಸ್ಕೊಬರ್ತೀವಿ.
ಲೇ ಚಿಂಟು, ಕೊನ್ನಿ ಏನೋ ಬೇಕಾ ಬೇಡವಾ? ಅಕ್ಕಿ ಆರ್ಕ ಬಂದ್ಬಿಡ್ತು. ನಿನ್ಗೆ ಯಾವುದು? ಯಾವ್ದಾರು ಒಂದು ಒಂದು ತಗೊಳ್ಳಲೇ. ಮಂಚು ಕ್ರಂಚು ನನಗೆ.
ನಾನು ಮಂಚ್ ತಗೊಂಡಿದ್ದೀನಿ, ಅವರಿಬ್ಬರು ಮಿಲ್ಕಿ ಬಾರ್ ತಗೊಂಡವ್ರೆ. ಇವಾಗ ಇದು ಒಂದೇ ಇರೋದು. ಸೊ ಶೇರಿಂಗ್ is caring ಮಾಡ್ತಾಯಿದ್ದಾರೆ ಫ್ರೆಂಡ್ಸ್, ಮಂಚ್ ಕೊಡಲಿ ಅಂತ. ಎಷ್ಟು ಉದ್ದ ಕೊಟ್ಟಿದ್ದೀಯ ಅಂತ ನೋಡ್ಕೋತೀನಿ. ಇಷ್ಟೇ ಉದ್ದ ನಾನು ಕೊಡೋದು ನಿನಗೆ. ಹಾಂ, ಇಟ್ಟಿಟ್ಟೇ ಕೊಟ್ಟವ್ರೆ. ಎಷ್ಟಿಷ್ಟ? ಈಗ ನಾನೆಷ್ಟು ಕೊಡೋಣ, ಅದ್ರಲ್ಲಿ ಅರ್ಧ ಅರ್ಧ ಕೊಡೋಣ. ನೀವು ಎಷ್ಟೆಷ್ಟು ಕೊಟ್ಟರೆ ಅಷ್ಟಷ್ಟೇ ಮುರ್ಕೋಬೇಕು.
ಜಾಸ್ತಿ ಆಗ್ಬಿಟ್ರೆ?
ಜಾಸ್ತಿ ಮುರಿದ್ರೆ ಕಟ್ಕೋತೀನಿ. ಏ, ಜಾಸ್ತಿ ಆಯಿತು. ಸರಿ. ಇವನು ಕಳ್ ನನ್ನ ಮಗ ಜಾಸ್ತಿನೇ ಮುರ್ಕೊಂಡ್ರು ಮುರ್ಕೊಂಡೆ
ಜಾಸ್ತಿ.
ಅಷ್ಟೇ ಹೊತ್ತು. ಓಕೆ ಫ್ರೆಂಡ್ಸ್, ಬಾಯ್. ನಾನು ಈ ವ್ಲಾಗ್ನ, ಚಿಕ್ಕ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಬೇಜಾನ್ ಕೆಲಸ ಇವೆ. So bye, tata, take care.